ನನ್ನ ಓದು ಮುಗಿದ ತಕ್ಷಣ ಅಮ್ಮನಿಗೆ ನನ್ನ ಮದುವೆಯ ಚಿಂತೆಯಾಯಿತು. ಯಾರೊಂದಿಗೋ ನನ್ನ ಸಂಬಂಧವನ್ನು ನಿಶ್ಚಯಿಸಿದಳು. ಅವರು ನೋಡಲು ಮಾತ್ರ ಅಪರಿಚಿತರಾಗಿದ್ದರು. ಆದರೆ ಅವರು ನಮ್ಮವರಿಗಿಂತ ಇನ್ನೂ ಆತ್ಮೀಯರಂತೆ ನಡೆದುಕೊಳ್ಳುತ್ತಿದ್ದರು. ನಾವು ಮದುವೆಗೆ ಯಾವುದೇ ತಯಾರಿ ಮಾಡಿಕೊಂಡಿರಲಿಲ್ಲ. ಇದಕ್ಕೆ ದೊಡ್ಡ ಕಾರಣವೆಂದರೆ ನನ್ನ ಅನಾಥ ಪ್ರಜ್ಞೆ. ಹೇಳಲು ಮಾತ್ರ ಮೂರು ಜನ ಅಣ್ಣಂದಿರು ಇದ್ದರು. ಅವರ ದುಡಿಮೆಯು ಅವರ ಹೆಂಡತಿ ಮಕ್ಕಳನ್ನು ಸಾಕಿ ಸಲುಹಲು ಅಷ್ಟೇ ಸಾಕಾಗುತ್ತಿತ್ತು. ಇದೇ ಕಾರಣಕ್ಕೆ ಅಮ್ಮನಿಗೆ ನನ್ನ ಮದುವೆಯ ಬಗ್ಗೆ ತುಂಬ ಚಿಂತೆ ಕಾಡತೊಡಗಿತ್ತು. ಮತ್ತು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿನ್ನ ಮದುವೆ ಮಾಡಿ ಮುಗಿಸಿದರೆ ಸಾಕಾಗಿದೆ ನನಗೆ. ಈಗಂತೂ ನಾನಿದ್ದೇನೆ, ನಾನು ಸತ್ತ ಮೇಲೆ ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಿದ್ದಳು. ನಮ್ಮ ಕಡೆಯಿಂದ ಮದುವೆಯ ಎಲ್ಲ ತಯಾರಿಗಳು ಸಾಮಾನ್ಯವಾಗಿ ನಡೆದರೆ ಮತ್ತೊಂದು ಕಡೆಯಿಂದ ಮದುವೆಯ ತಯಾರಿ ತುಂಬ ಭರ್ಜರಿಯಿಂದ ನಡೆಯಿತು. ನನ್ನ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಲು ಅತ್ತೆ ಮನೆಯವರು ನಮ್ಮ ಮನೆಗೆ ಬಂದಾಗ ಅತ್ತೆ ನನಗೆ ಗೋರಂಟಿ ಮತ್ತು ಬಳೆಗಳನ್ನು ನೀಡಿದರು. ಅದೇ ದಿನ ನನಗೆ ವಿಜಯ್ ಕಾಲ್ ಮಾಡಿದ್ದ. ಅವನು ಮೊದಲ ಬಾರಿ ನನ್ನ ಜೊತೆ ಮಾತನಾಡಿದ್ದ. ಅವನು ಗೋರಂಟಿ ಮತ್ತು ಬಳೆಗಳ ಬಗ್ಗೆ ಕೇಳತೊಡಗಿದ. ನಿನಗೆ ನನ್ನ ಚಾಯ್ಸ್ ಹೇಗನಿಸಿತು? ನಿನಗೆ ನಾನು ಕಳಿಸಿದ ಬಳೆಗಳು ಇಷ್ಟವಾಗಿದೆ ಎಂದು ಅಂದುಕೊಳ್ಳುತ್ತೇನೆ ಎಂದನು. ಮೊದಲ ಬಾರಿ ನಮ್ಮಿಬ್ಬರ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಅವನೊಂದಿಗೆ ಮಾತನಾಡುವಾಗ ನನಗೆ ನಾಚಿಕೆಯಾಗುತ್ತಿತ್ತು. ಆದರೆ ತುಂಬ ವರ್ಷಗಳಿಂದ ನಾವಿಬ್ಬರೂ ಪರಿಚಯವಿದ್ದವರಂತೆ ನನಗೆ ಅನಿಸಿತು. ಮದುವೆಗೂ ಒಂದು ವಾರ ಮೊದಲು ನಾವು ಪ್ರತಿದಿನ ಫೋನ್ನಲ್ಲಿ ಮಾತನಾಡುತ್ತಿದ್ದೆವು. ಮದುವೆಯ ಎಲ್ಲ ತಯಾರಿಗಳು ತುಂಬ ಚೆನ್ನಾಗಿ ನಡೆದವು. ಮದುವೆಯ ಮೆರವಣಿಗೆ ಬಂದಾಗ ಎಲ್ಲರೂ ವಿಜಯ್ನನ್ನು ನೋಡಿ ದಂಗಾಗಿ ಹೋದರು. ಏಕೆಂದರೆ ಅವನು ಅಷ್ಟೊಂದು ಸುಂದರವಾಗಿದ್ದನು. ನನ್ನ ಗೆಳತಿಯರೆಲ್ಲರೂ ನನ್ನ ಬಳಿ ಬಂದು ಹೇಳಿದರು, ಅದೃಷ್ಟವೆಂದರೆ ನಿನ್ನ ಹಾಗೆ ಅದೃಷ್ಟವಿರಬೇಕು. ಇಷ್ಟೊಂದು ಹ್ಯಾಂಡ್ಸಮ್ ಹುಡುಗ ಸಿಗುವುದೇ ಒಂದು ಅದೃಷ್ಟ. ಇಲ್ಲಾಂದರೆ ಒಬ್ಬೊಬ್ಬರು ದಪ್ಪ, ಮತ್ತೊಬ್ಬರು ಸಣಕಲು ಕಡ್ಡಿಯಂತೆ ಮತ್ತು ಕೆಲವರು ಬೋಳು ತಲೆಯವರಾಗಿರುತ್ತಾರೆ. ಹೀಗೆ ಹೇಳುತ್ತಾ ಅವರೆಲ್ಲರೂ ನಕ್ಕರು. ನಾನು ಸಹ ಗರ್ವದಿಂದ ನಗತೊಡಗಿದೆ. ನಾನು ಸಹ ಇಲ್ಲಿಯವರೆಗೆ ವಿಜಯ್ನನ್ನು ನೋಡಿರಲಿಲ್ಲ. ಆದರೆ ನಾನು ಗೆಳತಿಯರ ಹೊಗಳಿಕೆಯಲ್ಲಿಯೇ ಅವನು ಹೇಗಿರಬಹುದು ಎಂದು ಅಂದಾಜಿಸಿದ್ದೆ. ನನ್ನ ಗೆಳತಿಯರ ಹೊಗಳಿಕೆ ಕೇಳುತ್ತಿರುವಾಗ ಅವನು ನನ್ನ ಮುಂದೆ ಕುಳಿತ ಹಾಗೆ ನನಗೆ ಅನಿಸುತ್ತಿತ್ತು. ಲಗ್ನ ಪತ್ರಿಕೆಗೆ ಸಹಿ ಮಾಡುವಾಗ ಖುಷಿ ಮತ್ತು ಭಯ ಕೂಡ ಆಯಿತು. ನನಗೆ ಯಾಕೆ ಖುಷಿ ಆಯಿತಂದರೆ, ಇನ್ನು ಮುಂದೆ ನಾನು ಎಂದೆಂದಿಗೂ ವಿಜಯ್ ಜೊತೆ ಇರುತ್ತೇನೆ. ವಿಜಯ್ ಸಹ ಎಂದಿಗೂ ತವರಿನ ನೆನಪಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ನನ್ನಲ್ಲಿ ಪ್ರಮಾಣ ಮಾಡಿದ್ದಾನೆ. ನನ್ನ ಜೀವನದಲ್ಲಿ ದೊರೆತ ಖುಷಿಗೆ ಯಾರಾದರೂ ದೃಷ್ಟಿ ಬಿದ್ದರೆ ಎಂದು ಭಯವಾಯಿತು. ಯಾರಿಗಾದರೂ ಒಮ್ಮೆ ಅವರ ಜೀವನದಲ್ಲಿ ಖುಷಿ ದೊರೆತರೆ ಮತ್ತೊಮ್ಮೆ ಅವರಿಗೆ ಬರೀ ನೋವೇ ಸಿಗಬಹುದು. ಅಥವಾ ಆ ಖುಷಿಯೇ ಮುಂದೆ ದುಃಖವಾಗಿ ಬದಲಾಗಬಹುದು. ಇದೇ ರೀತಿ ನನ್ನ ಜೀವನದಲ್ಲಿಯೂ ಕೂಡ ನಡೆಯುತ್ತಿತ್ತು. ಈ ಖುಷಿ ಮತ್ತು ಭಯದಿಂದಾಗಿ ನಾನು ತುಂಬ ಗಲಿಬಿಲಿಗೊಂಡಿದ್ದೆ. ನಮ್ಮ ಮದುವೆಯು ಸರಾಗವಾಗಿ ನಡೆಯಿತು. ನಾನು ಕೋಣೆಯಲ್ಲಿ ಮದುವೆಯ ಹೆಣ್ಣಿನ ಡ್ರೆಸ್ನಲ್ಲಿ ತಯಾರಾಗಿ ಮುಖದ ಮೇಲೆ ಮುಸುಕನ್ನು ಹೊದ್ದುಕೊಂಡು ವಿಜಯ್ಗಾಗಿ ಕಾಯುತ್ತಾ ಕುಳಿತುಕೊಂಡಿದ್ದೆ. ನನ್ನ ಹೃದಯ ಬಡಿತವೂ ಸಹ ಜೋರಾಗತೊಡಗಿತ್ತು. ವಿಜಯ್ ಜೊತೆ ಅವನ ಅಣ್ಣನ ಮದುವೆಯೂ ಸಹ ಆಗಿತ್ತು.
ಈ ರೀತಿಯಲ್ಲಿ ನಾವಿಬ್ಬರು ವಧುಗಳು ಇಂದು ಈ ಮನೆಗೆ ಪ್ರವೇಶ ಮಾಡಿದೆವು. ಮನೆಯವರೆಲ್ಲರೂ ತಮ್ಮೆಲ್ಲ ಆಸೆಗಳನ್ನು ಈ ಮದುವೆಯಲ್ಲಿ ಪೂರೈಸಿಕೊಂಡರು. ಏಕೆಂದರೆ ಈ ಮನೆಯಲ್ಲಿ ನಮ್ಮಿಬ್ಬರ ಮದುವೆಯೇ ಕೊನೆಯದಾಗಿತ್ತು. ಉಳಿದ ಎಲ್ಲ ಮಕ್ಕಳ ಮದುವೆಯು ಮೊದಲೇ ಆಗಿತ್ತು. ನನಗೆ ಮೂರು ನಾದಿನಿಯರು ಮತ್ತು ಇಬ್ಬರು ಭಾವಂದಿರಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಕೋಣೆಯ ಬಾಗಿಲು ಬಡಿದ ಶಬ್ದವಾಯಿತು. ಕೋಣೆಯೊಳಗೆ ಬರುತ್ತಿರುವ ವಿಜಯನ ಹೆಜ್ಜೆ ಸಪ್ಪಳವಾಯಿತು. ಅವನು ನನ್ನ ಮುಖದ ಪರದೆಯನ್ನು ಎತ್ತುತ್ತಿದ್ದಂತೆ ನಾನು ವಿಜಯನ ಮುಖವನ್ನು ನೋಡಿದೆ. ಅವನ ಮುಖವನ್ನು ನೋಡುತ್ತಿದ್ದಂತೆ ನನ್ನ ಗೆಳತಿಯರು ಹೇಳಿದ ಎಲ್ಲ ಮಾತುಗಳು ನೆನಪಾದವು. ಏಕೆಂದರೆ ವಿಜಯ್ ತುಂಬ ಹ್ಯಾಂಡ್ಸಮ್ ಆಗಿದ್ದ. ನಾನು ಇಂದು ಮೊದಲ ಬಾರಿಗೆ ಅವನನ್ನು ನೋಡುತ್ತಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ಇವರಲ್ಲಿ ವಿಜಯ್ ಮಾತ್ರ ತುಂಬ ವಿಶಿಷ್ಟವಾಗಿ ಕಾಣುತ್ತಿದ್ದ. ಅವನ ಬಣ್ಣ ಮತ್ತು ಪರ್ಸನಾಲಿಟಿಯಲ್ಲಿ ಅವನು ಯಾವುದೋ ರಾಜ್ಯದ ರಾಜನಂತೆ ಕಾಣುತ್ತಿದ್ದ. ಆದರೆ ಯಾವುದು ಆ ವ್ಯಕ್ತಿಯ ಅದೃಷ್ಟದಲ್ಲಿ ಬರೆದಿರುವುದೋ ಅದೇ ಅವನ ಜೀವನದಲ್ಲಿ ಸಿಗುವುದು. ಅವನ ವ್ಯಕ್ತಿತ್ವ ಅವನ ಕಣ್ಣಿನಲ್ಲಿ ಎದ್ದು ಕಾಣುತ್ತಿತ್ತು. ವಿಜಯ್ ತುಂಬ ಒಳ್ಳೆಯವನಾಗಿದ್ದನು. ಅವನನ್ನು ಮೊದಲ ದಿನ ನೋಡಿದಾಗ ಅವನು ನನಗೆ ಒಂದು ಚಿನ್ನದ ಉಂಗುರವನ್ನು ಗಿಫ್ಟ್ ಮಾಡಿದನು. ನಾನು ನನ್ನ ಭಾವನ ಹೆಂಡತಿಯನ್ನು ನೋಡಿದಾಗ ಅವಳು ತುಂಬ ಜೋರಾಗಿರುವಂತೆ ಕಂಡಳು. ಅವಳು ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದಳು. ಅವಳು ಸಹ ಈ ಮನೆಯ ಹೊಸ ಮದುಮಗಳಾಗಿದ್ದಳು. ಅವಳ ಬಿಹೇವಿಯರ್ ತುಂಬ ವಿಚಿತ್ರವಾಗಿತ್ತು. ಅವಳು ನನ್ನನ್ನು ಮೇಲಿನಿಂದ ಕೆಳಗಿನವರೆಗೂ ತೀಕ್ಷ್ಣವಾದ ದೃಷ್ಟಿಯಿಂದ ನೋಡುತ್ತಿದ್ದಳು ಮತ್ತು ಅವಳು ಏನನ್ನೋ ಯೋಚಿಸುತ್ತಿದ್ದಳು. ನಮ್ಮ ಎಲ್ಲ ರೀತಿ ರಿವಾಜುಗಳು ಮುಗಿದು ಅತ್ತೆ ನಾವಿಬ್ಬರು ಅಕ್ಕ ತಂಗಿಯರಿಗೆ ಸೀರೆಯನ್ನು ಉಡುಗೊರೆಯಾಗಿ ನೀಡಿದ್ದರು. ಏಕೆಂದರೆ ಇಬ್ಬರಲ್ಲೂ ಭೇದ ಭಾವ ಮಾಡಬಾರದೆಂದು ಆ ರೀತಿ ಅವರು ಉಡುಗೊರೆಯನ್ನು ನೀಡಿದ್ದರು. ಆದರೆ ಅದರ ಬಣ್ಣದಲ್ಲಿ ಸ್ವಲ್ಪ ವ್ಯತ್ಯಾಸವಿತ್ತು. ನಾವಿಬ್ಬರು ಜೊತೆ ಜೊತೆಗೆ ತುಂಬ ಖುಷಿಯಾಗಿದ್ದೆವು. ನನಗೆ ನನ್ನ ಅದೃಷ್ಟವನ್ನು ನಂಬಲಾಗಲಿಲ್ಲ. ಅಮ್ಮ ನನ್ನ ಮಗಳಿಗೆ ಇಷ್ಟೊಂದು ಒಳ್ಳೆಯ ಮನೆತನದಲ್ಲಿ ಸಂಬಂಧ ದೊರೆಯಿತು ಎಂದು ತುಂಬ ಖುಷಿಯಾದಳು. ಆದರೆ ಸ್ವಲ್ಪ ದಿನದಲ್ಲಿ ನಮ್ಮ ಖುಷಿಗೆ ದೃಷ್ಟಿ ತಗುಲಿತು. ಮದುವೆಯಾಗಿ ಒಂದು ವಾರವೂ ಕಳೆದಿರಲಿಲ್ಲ. ಆಕಸ್ಮಿಕವಾಗಿ ವಿಜಯ್ ಮಾತನಾಡುತ್ತಾ ಮಾತನಾಡುತ್ತಾ ಪ್ರಜ್ಞೆ ತಪ್ಪಿದರು. ಹೀಗೆ ಆಕಸ್ಮಿಕವಾಗಿ ಅವರು ಪ್ರಜ್ಞೆ ತಪ್ಪಿದ್ದರಿಂದ ನಾನು ಚೀರಾಡಿದೆ. ಏಕೆಂದರೆ ಅವರು ನನ್ನ ಬಳಿಯೇ ಕುಳಿತು ಮಾತನಾಡುತ್ತಿದ್ದರು. ನನ್ನ ಚೀರಾಟ ಕೇಳಿ ಮನೆಯವರೆಲ್ಲ ನಮ್ಮ ಕೋಣೆಗೆ ಓಡಿ ಬಂದರು. ಹೀಗೆ ವಿಜಯ್ ಪ್ರಜ್ಞೆ ತಪ್ಪಿರುವುದನ್ನು ನೋಡಿ ಎಲ್ಲರೂ ಅಳತೊಡಗಿದರು. ಮಾವ ಮತ್ತು ಭಾವ ಇಬ್ಬರು ವಿಜಯ್ನನ್ನು ಬೇಗ ಎತ್ತಿ ಅವರ ಮುಖದ ಮೇಲೆ ನೀರನ್ನು ಚಿಮುಕಿಸಿದರು. ಮತ್ತೊಬ್ಬರು ಅವರ ಪಾದವನ್ನು ಒತ್ತಿದರು. ಆದರೆ ಅವರಿಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ. ತಕ್ಷಣ ಅವರು ವಿಜಯ್ನನ್ನು ಬೈಕ್ನಲ್ಲಿ ಕುಳ್ಳಿಸಿಕೊಂಡು ಹಾಸ್ಪಿಟ್ಲಿಗೆ ಹೋದರು. ನನ್ನ ಗಂಡನ ಮನೆ ಸಿಟಿಯಲ್ಲಿಯೇ ಇತ್ತು. ಆದ್ದರಿಂದ ಅವರು ಬೇಗನೆ ಆಸ್ಪತ್ರೆಗೆ ತಲುಪಿದರು. ನಾವೆಲ್ಲರೂ ಮನೆಯಲ್ಲಿ ತುಂಬ ಚಿಂತೆಗೊಳಗಾದೆವು. ಅರ್ಧ ಗಂಟೆಯ ನಂತರ ಭಾವ ಕಾಲ್ ಮಾಡಿ ವಿಜಯನಿಗೆ ಪ್ರಜ್ಞೆ ಬಂದಿದೆ ಎಂದು ಹೇಳಿದರು. ಇದನ್ನು ಕೇಳಿ ನನಗೆ ಹೋದ ಜೀವ ಮರಳಿ ಬಂದಂತಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಅವರು ವಿಜಯನನ್ನು ಮನೆಗೆ ಕರೆದುಕೊಂಡು ಬಂದರು. ವಿಜಯ್ ಮನೆಗೆ ಬಂದ ತಕ್ಷಣ ಎಲ್ಲರಿಗಿಂತ ಅತ್ತೆ ಮುಂದೆ ಹೋಗಿ ವಿಜಯನನ್ನು ಅಪ್ಪಿಕೊಂಡು ಜೋರಾಗಿ ಅಳತೊಡಗಿದಳು. ಅವಳು ಅಳುತ್ತಾ ತನ್ನ ಮಗನಿಗೆ ಹಣೆಯ ಮೇಲೆ ಮುತ್ತಿಟ್ಟು ನನ್ನ ಮಗನಿಗೆ ಯಾರದೋ ದೃಷ್ಟಿ ಬಿದ್ದಿದೆ ಎಂದು ಹೇಳಿದಳು. ಆಗ ನಾನು ನನ್ನ ಕೋಣೆಯ ಬಾಗಿಲಲ್ಲಿ ನಿಂತು ವಿಜಯನನ್ನು ನೋಡಿ ಜೋರಾಗಿ ಅಳುತ್ತಿದ್ದೆ. ಒಂದು ನಮ್ಮಲ್ಲಿ ಹುಟ್ಟಿದ ಹೊಸ ಪ್ರೀತಿ, ಆದರೆ ಮೇಲಾಗಿ ಮದುವೆಯ ಬಂಧನವಾದ ನಂತರ ಹುಟ್ಟಿದ ಪ್ರೀತಿ, ಇವೆರಡೂ ಸೇರಿ ತುಂಬ ಗಾಢವಾಗಿದ್ದವು. ಅದು ಒಂದು ದಿನದ ಪ್ರೀತಿಯಾಗಿರಬಹುದು ಅಥವಾ ವರ್ಷಾನುಗಟ್ಟಲೆ ಪ್ರೀತಿಯಾಗಿರಬಹುದು.
ಮದುವೆಯಾದ ನಂತರ ಒಂದು ಹೆಣ್ಣಿಗೆ ಅವಳ ಗಂಡನೇ ಸರ್ವಸ್ವವಾಗಿರುತ್ತಾನೆ. ಅವನಿಂದಾಗಿ ಅವಳ ಮುಖದ ಮೇಲೆ ಒಂದು ನಗು ಇರುತ್ತದೆ ಮತ್ತು ಅವನಿಂದಾಗಿ ಅವಳ ಜೀವನದಲ್ಲಿ ಖುಷಿ ತುಂಬಿರುತ್ತದೆ. ವಿಜಯ್ ನನ್ನ ಕಡೆ ನೋಡಿ ಅಲ್ಲೇ ನಿಂತು ಹೇಳಿದನು, ಹುಚ್ಚಿ, ನೀನೇಕೆ ಅಳ್ತಾ ಇದ್ದೀಯಾ? ನನಗೆ ಏನೂ ಆಗಿಲ್ಲ. ಅವನ ಮಾತು ಕೇಳಿ ನಾನು ಓಡಿ ಬಂದು ಅವನನ್ನು ಅಪ್ಪಿಕೊಂಡು ಅಳತೊಡಗಿದೆ. ನನ್ನಿಂದ ವಿಜಯ್ನನ್ನು ಯಾರೋ ಕಿತ್ತುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ನನಗೆ ಅನಿಸುತ್ತಿತ್ತು. ವಿಜಯ್ನು ಔಷಧಿಯನ್ನು ತೆಗೆದುಕೊಂಡಿದ್ದನು. ಆದ್ದರಿಂದ ಅವನು ರಾತ್ರಿ ಬೇಗ ಮಲಗಿಕೊಂಡನು. ಆದರೆ ನಾನು ಇಡೀ ರಾತ್ರಿ ಮಲಗಿರಲಿಲ್ಲ. ನಾನು ಪದೇ ಪದೇ ಎದ್ದು ಕುಳಿತು ವಿಜಯ್ ಮಲಗಿದ್ದಾನೋ ಇಲ್ಲವೋ ಎಂದು ನೋಡುತ್ತಿದ್ದೆ. ಬೆಳಿಗ್ಗೆ ಏಳುತ್ತಿದ್ದಂತೆ ನಾನು ತುಂಬ ಗಾಬರಿಗೊಂಡು ವಿಜಯ್ನನ್ನು ಎಬ್ಬಿಸಿದೆ. ಏಕೆಂದರೆ ಅವನು ಇನ್ನೂ ಹೆಚ್ಚು ಮಲಗಿಕೊಂಡಿರುವುದು ನನಗೆ ಇಷ್ಟವಿರಲಿಲ್ಲ. ನಾನು ಅವನೊಂದಿಗೆ ಮಾತನಾಡಲು ಬಯಸಿದ್ದೆ. ನನ್ನ ಬಳಿ ಸಮಯ ತುಂಬ ಕಡಿಮೆ ಇದೆ ಎಂದು ಏಕೆ ನನಗೆ ಅನಿಸುತ್ತಿತ್ತೋ ಗೊತ್ತಿಲ್ಲ. ವಿಜಯ್ನೊಂದಿಗೆ ಇದ್ದರೆ ಹೇಗೆ ದಿನ ಕಳೆಯುತ್ತಿತ್ತೋ ಗೊತ್ತೇ ಆಗುತ್ತಿರಲಿಲ್ಲ. ನಾನು ಎಬ್ಬಿಸಿದಾಗ ವಿಜಯ್ ನಿದ್ದೆಯಿಂದ ಎದ್ದರು ಮತ್ತು ನಸುನಗುತ್ತಾ ನನಗೆ ಹೇಳಿದರು, ನನ್ನನ್ನು ನಂಬು, ನಾನಿನ್ನೂ ಸತ್ತಿಲ್ಲ. ಈ ಮಾತು ಹೇಳುತ್ತಿದ್ದಂತೆ ಅವನ ಬಾಯಿಯ ಮೇಲೆ ಕೈಯಿಟ್ಟು ಹೇಳಿದೆ, ವಿಜಯ್, ದೇವರ ಮೇಲಾಣೆ, ಇದಾದ ಮೇಲೆ ಜೋಕಿಗೂ ಸಹ ಈ ರೀತಿಯ ಮಾತುಗಳನ್ನಾಡಬೇಡ. ನನ್ನ ಜೀವ ನಿಮ್ಮಲ್ಲಿದೆ ಎಂದು ನಿಮಗೆ ಗೊತ್ತಿಲ್ಲವೇ? ಒಂದು ವೇಳೆ ನಿಮಗೆ ಏನಾದರೂ ಆದರೆ ನಾನು ಸಾಯುತ್ತೇನೆ. ಆಗ ವಿಜಯ್ ನಗು ನಗುತ್ತಾ ಹೇಳಿದನು, ಸತ್ತರೆ ನಿನ್ನ ಶತ್ರುಗಳು ಸಾಯಲಿ, ನೀನು ನನ್ನ ಪ್ರೀತಿಯ ಹೆಂಡತಿ. ಆ ದಿನ ನಾನು ಒಂದು ಕ್ಷಣವೂ ವಿಜಯ್ನನ್ನು ಬಿಟ್ಟಿರಲಿಲ್ಲ. ಸದ್ಯ ಆ ದಿನ ವಿಜಯ್ ತುಂಬ ಚೆನ್ನಾಗಿದ್ದರು. ಆದರೆ ನಾನು ತುಂಬ ಗಾಬರಿಯಾಗಿದ್ದೆ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ವಿಜಯ್ ನನಗೆ ತಲೆನೋವು ಇದೆ ಎಂದು ಹೇಳಿದರು. ಆಗ ನಾನು ವಿಜಯ್ನಲ್ಲಿ ಕೇಳಿದೆ, ನಿಮಗೆ ಈ ರೀತಿಯ ಸಮಸ್ಯೆ ಇದಕ್ಕೂ ಮೊದಲು ಇತ್ತೇ? ಮೊನ್ನೆ ನಿಮಗೆ ಏನಾಗಿತ್ತೋ? ಆಕಸ್ಮಿಕವಾಗಿ ನಿಮಗೇಕೆ ಪ್ರಜ್ಞೆ ತಪ್ಪಿತು? ನನ್ನ ಪ್ರಶ್ನೆಗೆ ವಿಜಯ್ ಒಂದೇ ಉತ್ತರ ನೀಡಿದನು, ಇದಕ್ಕೂ ಮೊದಲು ಈ ರೀತಿ ಎಂದೂ ಆಗಿರಲಿಲ್ಲ ಎಂದು. ಹೀಗೆ ಹೇಳುತ್ತಾ ವಿಜಯ್ ತಲೆನೋವಿನಿಂದ ನರಳತೊಡಗಿದನು. ನೋವಿನಿಂದ ನರಳಾಡುತ್ತಾ ನನ್ನಲ್ಲಿ ಹೇಳಿದನು, ನನಗೆ ತುಂಬ ತಲೆನೋಯುತ್ತಿದೆ, ನೀನು ನನ್ನ ತಲೆ ಒತ್ತುವುದು ಬೇಡ. ಇದರ ಬದಲಾಗಿ ನನ್ನ ಬಿ ಪಿ ಚೆಕ್ ಮಾಡು. ಇಷ್ಟು ಹೇಳುತ್ತಿದ್ದಾಗೆ ಅವರು ಪುನಃ ಕಣ್ಣು ಮುಚ್ಚುತ್ತಾ ಪ್ರಜ್ಞೆ ತಪ್ಪಿದರು. ಅವರು ಮತ್ತೆ ಈ ರೀತಿ ಪ್ರಜ್ಞೆ ತಪ್ಪಿದ್ದನ್ನು ನೋಡಿ ನನ್ನ ಜೀವವೇ ಹೋದಂತಾಯಿತು. ನಾನು ಹುಚ್ಚಿಯಂತೆ ಜೋರಾಗಿ ಕೂಗಾಡುತ್ತಾ ಕೋಣೆಯಿಂದ ಓಡಿ ಬಂದೆ ಮತ್ತು ಅತ್ತೆಯನ್ನು ಕೂಗಿ ಕರೆಯತೊಡಗಿದೆ. ವಿಜಯ್ಗೆ ಮತ್ತೇನೋ ಆಗಿದೆ ಎಂದು ಜೋರಾಗಿ ಕೂಗಿದೆ. ನನ್ನ ಕೂಗಾಟವನ್ನು ಕೇಳಿ ಮನೆಯ ಜನರೆಲ್ಲ ಮತ್ತೆ ಒಟ್ಟಿಗೆ ಸೇರಿದರು. ಎಲ್ಲರೂ ಓಡಿ ಬಂದರು. ವಿಜಯ್ ಇಂದು ಸಹ ಅದೇ ಪರಿಸ್ಥಿತಿಯಲ್ಲಿದ್ದನು. ಈ ಬಾರಿ ಮನೆಯವರು ವಿಜಯ್ನನ್ನು ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ನಾನು ಎಲ್ಲರಲ್ಲಿಯೂ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ, ನಾನು ವಿಜಯ್ನ ಜೊತೆ ಹೋಗುತ್ತೇನೆ. ಆದರೆ ಯಾರೊಬ್ಬರೂ ನನ್ನ ಮಾತನ್ನು ಕೇಳಲಿಲ್ಲ. ನನ್ನ ಅತ್ತೆ ನನಗೆ ಹೇಳಿದರು, ನಿನ್ನ ಗಂಡ ಎಲ್ಲೂ ಓಡಿ ಹೋಗುವುದಿಲ್ಲ. ಇದು ರಾತ್ರಿಯ ಸಮಯ, ಇಂಥ ಕೆಲಸವನ್ನು ಗಂಡಸರೇ ನೋಡಿಕೊಳ್ಳಬೇಕು. ಆ ದಿನ ನನ್ನ ಅತ್ತೆ ನನಗೆ ತುಂಬ ಕೆಟ್ಟದಾಗಿ ಹೇಳಿದ್ದರು. ಮೊದಲೇ ನಾನು ವಿಜಯ್ನ ಪರಿಸ್ಥಿತಿಯನ್ನು ನೋಡಿ ತುಂಬ ಚಿಂತೆಗೊಳಗಾಗಿದ್ದೆ. ಅತ್ತೆ ಈ ರೀತಿ ಹೇಳಿದಾಗ ನಾನು ನನ್ನ ಕೋಣೆಗೆ ಮರಳಿ ಬಂದೆ. ತಲೆಯ ಮೇಲೆ ಕೈ ಹೊತ್ತು ಕಣ್ಣೀರು ಹಾಕತೊಡಗಿದೆ. ನಾನು ಅಮ್ಮನಿಗೆ ವಿಜಯ್ನ ಈ ಪರಿಸ್ಥಿತಿಯ ಬಗ್ಗೆ ಏನನ್ನೂ ಹೇಳಿರಲಿಲ್ಲ.
ಏಕೆಂದರೆ ಅಮ್ಮ ಮೊದಲೇ ನೋವು ತಿನ್ನುತ್ತಿದ್ದರು. ಅವರು ಯಾವಾಗಲೂ ನನ್ನನ್ನು ನೋಡಿ ಹೇಳುತ್ತಿದ್ದರು, ದೇವರೇ, ನನ್ನ ಮಗಳಿಗೆ ನನ್ನ ರೀತಿಯ ದುರಾದೃಷ್ಟವನ್ನು ನೀಡಬೇಡ. ಅಮ್ಮ ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗಿದ್ದಳು. ಹೀಗೆ ಯೋಚಿಸುತ್ತಿದ್ದಾಗ ಭಾವನ ಫೋನ್ ಬಂತು. ವಿಜಯನಿಗೆ ಪ್ರಜ್ಞೆ ಬಂದಿದೆ. ಆದರೆ ಈ ಬಾರಿ ಡಾಕ್ಟರ್ ವಿಜಯನಿಗೆ ಕೆಲವೊಂದು ಟೆಸ್ಟ್ ಮಾಡಬೇಕೆಂದು ಬರೆದು ಕೊಟ್ಟಿದ್ದಾರೆ. ಆದಷ್ಟು ಬೇಗ ವಿಜಯನಿಗೆ ಎಲ್ಲ ಟೆಸ್ಟ್ಗಳನ್ನು ಮಾಡಿಸಬೇಕೆಂದು ಹೇಳಿದ್ದಾರೆ. ಆದ್ದರಿಂದ ನಮಗೆ ಮನೆಗೆ ಬರಲು ತುಂಬ ಲೇಟಾಗಬಹುದು. ನಾನು ವಿಜಯ್ಗಾಗಿ ತುಂಬ ಚಿಂತೆ ಮಾಡುತ್ತಿದ್ದೆ. ನಾನು ಹೀಗೆ ಚಿಂತೆ ಮಾಡುತ್ತಾ ಅಮ್ಮನಿಗೆ ಕಾಲ್ ಮಾಡಿದೆ. ಈಗ ವಿಜಯನ ಆರೋಗ್ಯ ಸರಿಯಾಗಿಲ್ಲ ಎಂದು ಅಮ್ಮನಿಗೆ ಹೇಳಿದೆ. ಏಕೆಂದರೆ ನನ್ನ ಗಂಡನ ಮನೆಯವರು ಹೇಳಬಹುದು, ಇಂಥ ಪರಿಸ್ಥಿತಿಯಲ್ಲೂ ವಿಜಯನ ಆರೋಗ್ಯವನ್ನು ವಿಚಾರಿಸಲು ನನ್ನ ತವರು ಮನೆಯವರು ಬಂದಿಲ್ಲ ಎಂದು. ವಿಷಯ ತಿಳಿಯುತ್ತಿದ್ದಂತೆ ಅಮ್ಮ, ದೇವರು ನಿನ್ನ ಹಣೆ ಬರಹವನ್ನು ನನ್ನ ಹಾಗೆ ಮಾಡದಿರಲಿ ಎಂದು ಅಳತೊಡಗಿದರು. ಸುಮಾರು ರಾತ್ರಿ ಹನ್ನೊಂದು ಗಂಟೆಯ ಸಮಯವಾಗಿತ್ತು. ಭಾವ ಮತ್ತು ಮಾವ ವಿಜಯನನ್ನು ಕರೆದುಕೊಂಡು ಮನೆಗೆ ಬಂದರು. ಅವರು ತುಂಬ ಚಿಂತೆಗೊಳಗಾಗಿದ್ದರು. ನಾನು ಸಹ ಚಿಂತೆಗೊಳಗಾಗಿದ್ದೆ. ರಿಪೋರ್ಟ್ ಬಗ್ಗೆ ಕೇಳಿದಾಗ ಅವರು ಹೇಳಿದರು, ರಿಪೋರ್ಟ್ ಒಂದೆರಡು ದಿನಗಳಲ್ಲಿ ಬರುತ್ತದೆ. ಆದರೆ ಡಾಕ್ಟರ್ ತುಂಬ ತೊಂದರೆ ಇದೆ ಎಂದಿದ್ದಾರೆ. ಇದನ್ನು ಕೇಳುತ್ತಿದ್ದಂತೆ ನನ್ನ ಅಕ್ಕ ಮೂಗು ತೂರಿಸುತ್ತಾ ನನ್ನ ಅತ್ತೆಯ ಕಡೆ ಹೇಳತೊಡಗಿದರು, ಕೆಲವರ ಕಾಲ್ಗುಣ ತುಂಬ ಕೆಟ್ಟದಾಗಿದೆ. ಅವರಿಂದಾಗಿ ಬೇರೆಯವರು ಸಹ ಖುಷಿಯಿಂದಿರಲು ಸಾಧ್ಯವಾಗುವುದಿಲ್ಲ. ಬಹುಶಃ ಅವಳು ನನ್ನ ಬಗ್ಗೆ ತುಂಬ ಹೊಟ್ಟೆಕಿಚ್ಚು ಪಟ್ಟುಕೊಂಡಿದ್ದಳು. ಏಕೆಂದರೆ ಈಗಷ್ಟೇ ಅವಳ ಮದುವೆಯಾಗಿತ್ತು. ಎಲ್ಲ ಹೊಸ ಮದುಮಗಳಿಗೆ ಇರುವಂತೆ ಅವಳಿಗೂ ಸಹ ಹೊಸ ಹೊಸ ಆಸೆಗಳಿದ್ದವು. ಆಸೆಗಳು ನನಗೂ ಸಹ ಇದ್ದವು. ಆದರೆ ದೇವರ ಬರಹವನ್ನು ಯಾರು ಅಳಿಸಲು ಸಾಧ್ಯ? ಮಾರನೇ ದಿನ ಅಮ್ಮ ಕೂಡ ಬಂದರು. ಅವಳು ವಿಜಯನನ್ನು ನೋಡುತ್ತಾ ಅಳತೊಡಗಿದಳು. ಮಾತು ಮಾತಿನಲ್ಲಿ ಅತ್ತೆ ಅಮ್ಮನಿಗೆ, ಇವಳು ಕಾಲಿಟ್ಟ ಗಳಿಗೆ ತುಂಬ ಕೆಟ್ಟದಾಗಿದೆ, ಇವಳು ದರಿದ್ರ, ಹೀಗೆ ಅಮ್ಮನಿಗೆ ನನ್ನ ಬಗ್ಗೆ ಏನೇನೋ ಹೇಳಿದಳು ಮತ್ತು ಅವಳು ವಿಜಯನನ್ನು ನೋಡುತ್ತಾ ಅಳತೊಡಗಿದಳು. ನಮ್ಮ ಅತ್ತೆಯ ಮಾತುಗಳನ್ನು ಕೇಳಿ ಅಲ್ಲಿಂದ ಹೊರಟು ಹೋದರು. ನಾನು ಒಂದೆರಡು ದಿನ ತುಂಬ ಕಷ್ಟಪಟ್ಟು ಸಹಿಸಿಕೊಂಡು ಕಳೆದೆ. ಮತ್ತೆ ಪ್ರತಿ ಕ್ಷಣವೂ ದೇವರಲ್ಲಿ ಪ್ರಾರ್ಥಿಸತೊಡಗಿದೆ, ವಿಜಯನ ರಿಪೋರ್ಟ್ ಸರಿಯಾಗಿ ಬರಲಿ ಎಂದು. ರಿಪೋರ್ಟ್ ಬರುತ್ತಿದ್ದಂತೆ ಮನೆಯವರೆಲ್ಲರ ಮೇಲೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಯಿತು. ರಿಪೋರ್ಟ್ನ ಪ್ರಕಾರ ವಿಜಯನಿಗೆ ಬ್ರೈನ್ ಟ್ಯೂಮರ್ ಇತ್ತು. ನಾನು ರಿಪೋರ್ಟನ್ನು ಓದುತ್ತಿದ್ದಂತೆ ನಾನೇ ವಿಜಯನ ರೋಗಕ್ಕೆ ಕಾರಣವೆಂದು ಅಂದುಕೊಂಡೆ. ಏಕೆಂದರೆ ಮದುವೆಗೂ ಮೊದಲು ವಿಜಯ್ ತುಂಬ ಚೆನ್ನಾಗಿದ್ದ. ಈಗ ವಿಜಯ್ಗೆ ಬ್ರೈನ್ ಟ್ಯೂಮರ್ ಆಗಿತ್ತು. ಅದು ಥರ್ಡ್ ಸ್ಟೇಜ್ನಲ್ಲಿತ್ತು. ವಿಜಯನ ಆರೋಗ್ಯ ದಿನ ಕಳೆದಂತೆ ತುಂಬ ಗಂಭೀರವಾಗತೊಡಗಿತ್ತು. ಹೀಗಿರುವಾಗ ಮನೆಯವರು ಒಬ್ಬರಿಗಿಂತ ಒಬ್ಬರು ದೊಡ್ಡ ದೊಡ್ಡ ಡಾಕ್ಟರ್ ಬಳಿ ಕರೆದುಕೊಂಡು ಹೋದರು. ಆದರೆ ಪ್ರತಿ ಬಾರಿಯೂ ನಿರಾಸೆಯಾಗಿ ಮರಳಿ ಬರುತ್ತಿದ್ದರು. ಆದರೂ ಒಬ್ಬ ಡಾಕ್ಟರ್ ರೋಗವನ್ನು ಗುಣಪಡಿಸುವ ಇಚ್ಛೆ ವ್ಯಕ್ತಪಡಿಸಿದರು. ಆಪರೇಷನ್ ಮಾಡಿದರೆ ವಿಜಯನ ಬ್ರೈನ್ ಟ್ಯೂಮರ್ ಮಾಯವಾಗುವುದು. ಆದರೆ ಈ ಆಪರೇಷನ್ ಪರಿಣಾಮವಾಗಿ ವಿಜಯನ ಕಣ್ಣು ಹೋಗಬಹುದು ಅಥವಾ ಸದ್ಯದ ನೆನಪುಗಳು ಸಹ ಮಾಸಿ ಹೋಗಬಹುದು. ಇದನ್ನು ಬಿಟ್ಟು ದೇಹದ ಬೇರೆ ಯಾವುದೇ ಭಾಗಗಳಿಗೂ ಇದರ ಎಫೆಕ್ಟ್ ಆಗಬಹುದು. ಏಕೆಂದರೆ ಇದು ಮೆದುಳಿನ ವಿಷಯವಾಗಿದೆ ಮತ್ತು ಆಪರೇಷನ್ ಮಾಡುವಾಗ ಯಾವುದೇ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತದೆ. ಇದರ ಅರ್ಥ ಇದು ತುಂಬ ಸೂಕ್ಷ್ಮ ಮತ್ತು ದೊಡ್ಡ ಆಪರೇಷನ್ ಆಗಿದೆ ಎಂದರು. ಆದರೆ ನಮ್ಮ ಬಳಿ ಈಗ ಆಪರೇಷನ್ ಮಾಡುವುದನ್ನು ಬಿಟ್ಟು ಬೇರೆ ಯಾವುದೇ ದಾರಿ ಇಲ್ಲ. ಹೇಗಿದ್ದರೂ ವಿಜಯನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತಾ ಹೋಗುತ್ತಾ ಎರಡು ತಿಂಗಳುಗಳು ಕಳೆದು ಹೋಗಿದ್ದವು. ಯಾವ ದಿನ ವಿಜಯನ ಆಪರೇಷನ್ ಇತ್ತೋ ಆ ದಿನ ನನ್ನ ಆರೋಗ್ಯವು ತುಂಬ ಹದಗೆಟ್ಟಿತ್ತು. ನನಗೆ ಯಾವುದೋ ಸರಿಯಿಲ್ಲ ಎಂದು ಅನಿಸಿತು. ನನಗೆ ತುಂಬ ತಲೆನೋವು ಬಂದಿತ್ತು. ತುಂಬ ಸುಸ್ತಾಗಿದ್ದೆ. ನಾನು ಟೆನ್ಷನ್ ತೆಗೆದುಕೊಂಡಿದ್ದರಿಂದ ಈ ರೀತಿ ಆಗಿರಬಹುದು ಎಂದುಕೊಂಡಿದ್ದೆ. ಆನಂತರ ನನಗೆ ವಾಮಿಟಿಂಗ್ ಶುರುವಾಯಿತು. ನಾನು ಗರ್ಭಿಣಿ ಆಗಿರಬಹುದು ಎಂದುಕೊಂಡೆ. ನಾನು ಈಗ ಯಾವುದೇ ಡಾಕ್ಟರ್ ಬಳಿ ಚೆಕಪ್ ಮಾಡಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ದರಿಂದ ನಾನು ಸುಮ್ಮನಾದೆ. ವಿಜಯನ ಆಪರೇಷನ್ ಸಕ್ಸಸ್ ಆಯಿತು. ಆದರೆ ಅವನಿಗೆ ಎಚ್ಚರ ಬರಲಿಲ್ಲ. ಅವರಿಗೆ ಎಚ್ಚರವಾದಾಗ ಸರಿಯಾಗಿ ಮಾತನಾಡಲು ಆಗಲಿಲ್ಲ. ಡಾಕ್ಟರ್ ಬಳಿ ಕೇಳಿದಾಗ ಡಾಕ್ಟರ್ ಹೇಳಿದರು, ನೀವು ತುಂಬ ಅದೃಷ್ಟವಂತರು. ವಿಜಯನಿಗೆ ಆಪರೇಷನ್ ಆಗಿದೆ. ಆದರೆ ಇವರು ಪೂರ್ಣ ಸರಿ ಹೋಗಲು ತುಂಬ ಸಮಯ ಬೇಕಾಗಬಹುದು. ನೀವು ಸ್ವಲ್ಪ ಸಹನೆಯಿಂದ ಇರಬೇಕು. ಒಂದು ವಾರದವರೆಗೂ ವಿಜಯ್ ಹಾಸ್ಪಿಟಲ್ನಲ್ಲೇ ಇದ್ದರು. ಅವರ ಆರೋಗ್ಯ ಸುಧಾರಿಸಿದ ಮೇಲೆ ಮನೆಗೆ ಕರೆತಂದರು. ಯಾವಾಗ ಅವರು ಮನೆಗೆ ಬಂದರೋ ಆ ದಿನ ನಾವಿಬ್ಬರು ಏಕಾಂಗಿಯಾಗಿದ್ದಾಗ ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದರು, ನನ್ನನ್ನು ಕ್ಷಮಿಸಿಬಿಡು. ನಾನು ನಿನಗೆ ಹಗಲಿನಲ್ಲೂ ಖುಷಿ ನೀಡಲು ಸಾಧ್ಯವಾಗಲಿಲ್ಲ. ನಾನು ನಿನಗೆ ಎಷ್ಟು ಪ್ರಾಮಿಸ್ ಮಾಡಿದೆ, ಆದರೆ ಅದರಲ್ಲಿ ಒಂದು ಪ್ರಾಮಿಸನ್ನು ಪೂರೈಸಲು ಆಗಲಿಲ್ಲ. ಇದನ್ನು ಹೇಳುತ್ತಾ ಅವನ ಕಣ್ಣಲ್ಲಿ ನೀರು ಬಂದಿತ್ತು. ನಾನು ಸಹ ವಿಜಯನ ಮಾತನ್ನು ಕೇಳಿ ಅಳತೊಡಗಿದೆ. ಆದರೂ ನಾನು ಧೈರ್ಯ ತಂದುಕೊಂಡೆ. ಅವನ ಮುಂದೆ ಅತ್ತರೆ ವಿಜಯ್ ಆತ್ಮವಿಶ್ವಾಸ ಕಳೆದುಕೊಳ್ಳಬಹುದು. ಹೇಗಿದ್ದರೂ ಈ ಪರಿಸ್ಥಿತಿಯಲ್ಲಿ ಅವರಿಗೆ ತೊಂದರೆ ಕೊಡುವುದು ಸರಿಯಲ್ಲ ಎಂದು ಅನಿಸಿತು. ನಾನು ನಸುನಗುತ್ತಾ ವಿಜಯನಿಗೆ ಆತ್ಮವಿಶ್ವಾಸ ತುಂಬತೊಡಗಿದೆ. ಅಮ್ಮ ಮತ್ತು ಅಣ್ಣ ವಿಜಯನ ಆರೋಗ್ಯ ವಿಚಾರಿಸಲು ಬಂದಿದ್ದರು. ಅತ್ತೆಗೆ ಏನಾಯಿತೋ ಗೊತ್ತಿಲ್ಲ. ಸ್ವಲ್ಪ ದಿನಗಳ ಮಟ್ಟಿಗೆ ನಿಮ್ಮ ಮಗಳನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ಎಂದು ಅಮ್ಮನಿಗೆ ಹೇಳಿದರು. ಅವರು ಈ ರೀತಿ ಹೇಳಿದಾಗ ಅವರ ಮಾತು ನನಗೆ ಅರ್ಥವಾಗಲಿಲ್ಲ. ಅವರು ಯಾವ ರೀತಿ ಹೇಳಿದ್ದರೆಂದರೆ ಅಮ್ಮ ಅವರಿಗೆ ಮರಳಿ ಉತ್ತರ ನೀಡಲು ಆಗಲಿಲ್ಲ. ಅದರ ಬಗ್ಗೆಯೂ ತಿರುಗಿ ಕೇಳಲಿಲ್ಲ. ಅತ್ತೆ ಅಮ್ಮನಿಗೆ ತನ್ನ ನಿರ್ಧಾರವನ್ನು ಹೇಳಿ ಅಲ್ಲಿಂದ ಹೊರಟು ಹೋದರು. ನಾನು ಇದನ್ನು ಕೇಳಿದ ತಕ್ಷಣ ತುಂಬ ಚಿಂತೆಗೊಳಗಾದೆ. ನಾನು ವಿಜಯನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೇಗೆ ಹೋಗುವುದು? ಆದರೆ ಅತ್ತೆಯ ಮಾತನ್ನು ಅಣ್ಣನೂ ಸಹ ಕೇಳಿದ್ದ. ಅವನು ತುಂಬ ಸಿಟ್ಟಾಗಿ ಒತ್ತಾಯಪೂರ್ವಕವಾಗಿ ನನ್ನನ್ನು ಅಲ್ಲಿಂದ ಕರೆದುಕೊಂಡು ಬಂದನು. ಅವನು ನನಗೆ ವಿಜಯನೊಂದಿಗೆ ಒಮ್ಮೆಯೂ ಮಾತನಾಡಲು ಅವಕಾಶ ನೀಡಲಿಲ್ಲ. ತವರು ಮನೆಗೆ ಬಂದು ನಾನು ಸಂತೋಷದಿಂದ ಇರಲು ಸಾಧ್ಯವೇ? ನಾನು ತುಂಬ ಬಾರಿ ವಿಜಯನಿಗೆ ಕಾಲ್ ಮಾಡಿದೆ. ಆದರೆ ವಿಜಯ್ ಫೋನ್ ರಿಸೀವ್ ಮಾಡಲಿಲ್ಲ. ಅವನು ಫೋನನ್ನು ರಿಸೀವ್ ಮಾಡಲು ಸಾಧ್ಯವೂ ಇರಲಿಲ್ಲ. ಏಕೆಂದರೆ ಡಾಕ್ಟರ್ ಫೋನಿನಲ್ಲಿ ಮಾತನಾಡಬಾರದು ಎಂದು ಹೇಳಿದ್ದರು. ವಿಜಯನಿಗೆ ಅವರೆಲ್ಲ ಏನು ಹೇಳಿದ್ದಾರೋ ಗೊತ್ತಿಲ್ಲ. ಕೆಲವು ದಿನಗಳ ಮಟ್ಟಿಗೆ ನಾನು ತವರಿನಲ್ಲಿ ತುಂಬ ಕಷ್ಟಪಟ್ಟು ಕಾಲ ಕಳೆದೆ. ಆಗ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ, ನನ್ನನ್ನು ವಿಜಯನ ಬಳಿ ಬಿಟ್ಟು ಬರಲು ಅಣ್ಣನಿಗೆ ಹೇಳಿ. ಏನೋ ಕೆಟ್ಟದಾಗುತ್ತಿದೆ ಎಂದು ನನಗೆ ಅನಿಸುತ್ತಿದೆ. ನನ್ನ ಜೀವನ ಹಾಳಾಗುತ್ತಿದೆ ಎಂದು ನನಗೆ ಅನಿಸುತ್ತಿದೆ. ನೀವು ಹೀಗೇಕೆ ಮಾಡುತ್ತಿದ್ದೀರಿ? ಅವರು ನನ್ನ ಗಂಡ. ಅವರಿಂದ ನನ್ನನ್ನು ಬೇರೆ ಮಾಡಲು ಯಾರಿಗೂ ಹಕ್ಕಿಲ್ಲ. ಆಗ ಅಮ್ಮ ನನಗೆ ಹೇಳಿದಳು, ನಿನ್ನ ಅತ್ತೆ ನಿನ್ನನ್ನು ದರಿದ್ರ ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದಲೇ ಅವರು ತನ್ನ ಮಗನ ಆಪರೇಷನ್ ಮುಗಿದ ಮೇಲೆ ನಿನ್ನನ್ನು ಇಲ್ಲಿಗೆ ಕಳುಹಿಸುತ್ತಿದ್ದಾರೆ. ಇದರ ಮಧ್ಯದಲ್ಲಿ ನೀನು ಅಲ್ಲಿಗೆ ಹೋದರೆ ಮತ್ತೆ ವಿಜಯನಿಗೆ ಏನಾದರೂ ಆದರೆ ಅವರು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹೇಗಿದ್ದರೂ ಅವನು ಅವರ ಮಗ. ಈಗ ನನ್ನ ಅಮ್ಮನು ಸೇರಿ ಎಲ್ಲರೂ ನನ್ನ ವಿರುದ್ಧವಾಗಿದ್ದರು. ಈಗ ನಾನು ಅಸಹಾಯಕಳಾಗಿ ನನ್ನ ಮಾವನಿಗೆ ಕಾಲ್ ಮಾಡಿದೆ. ಎರಡು ಬಾರಿ ಕಾಲ್ ಮಾಡಿದರೂ ಅವರು ಫೋನ್ ಎತ್ತಲಿಲ್ಲ.
ಮೂರನೇ ಬಾರಿ ಕಾಲ್ ಮಾಡಿದಾಗ ಅವರು ಫೋನ್ ರಿಸೀವ್ ಮಾಡುತ್ತಾ ಹೇಳಿದರು, ವಿಜಯ್ ಇನ್ನಿಲ್ಲ, ಈಗ ನಿನಗೇನು ಬೇಕು? ಇದನ್ನು ಕೇಳಿ ನನಗೆ ಪ್ರಜ್ಞೆ ತಪ್ಪಿದ ಹಾಗೆ ಆಯಿತು. ನನ್ನ ಕಿವಿಯನ್ನು ನಾನೇ ನಂಬಲಾಗಲಿಲ್ಲ. ನನಗಂತೂ ಏನು ಮಾಡಬೇಕೋ ತಿಳಿಯಲಿಲ್ಲ. ಅವರಿಗೆ ಏನು ಕೇಳಲಿ ಅಥವಾ ಏನು ಹೇಳಲಿ? ಆದರೆ ನಾನು ಅವರಲ್ಲಿ ಇಷ್ಟೇ ಕೇಳಿದೆ, ಇದು ಹೇಗಾಯಿತು ಮತ್ತು ಯಾವಾಗ ಆಯಿತು? ಏಕೆಂದರೆ ನಾನು ತವರು ಮನೆಗೆ ಬಂದು ಕೇವಲ ಎರಡು ವಾರಗಳು ಕಳೆದಿದ್ದವು. ಅವರು ನನ್ನ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಫೋನ್ ಕಟ್ ಮಾಡಿದರು. ಇದಾದ ಮೇಲೆ ಅವರು ಎಂದೂ ನನ್ನ ಫೋನನ್ನು ರಿಸೀವ್ ಮಾಡಲಿಲ್ಲ. ನಾನು ಈ ವಿಷಯವನ್ನು ಮನೆಯವರಿಗೆ ಹೇಳಿದಾಗ ಮನೆಯಲ್ಲಿ ಮೌನ ಆವರಿಸಿತು. ಎಂತಹ ಮೌನ ಆವರಿಸಿತೆಂದರೆ ನಮ್ಮ ಮನೆಯವರು ನನ್ನನ್ನು ದರಿದ್ರ ಎಂದು ಹೇಳತೊಡಗಿದರು. ನಾನು ಅಮ್ಮನನ್ನು ತುಂಬ ಕಷ್ಟಪಟ್ಟು ಒಪ್ಪಿಸಿ ಗಂಡನ ಮನೆಗೆ ಬಂದೆ. ಇದಕ್ಕೂ ಸಹ ಅಣ್ಣ ತುಂಬ ಸಿಟ್ಟು ಮಾಡಿಕೊಂಡಿದ್ದ. ಅವನು ಹೇಳುತ್ತಿದ್ದ, ಅವರು ನಿನ್ನ ಗಂಡ ತೀರಿ ಹೋದ ವಿಷಯವನ್ನು ನಮಗೆ ಹೇಳಲಿಲ್ಲ, ಅಂದ ಮೇಲೆ ನೀನು ಯಾವ ಮುಖವನ್ನು ಹೊತ್ತು ಅವರ ಮನೆಗೆ ಹೋಗುತ್ತೀಯಾ? ಆದರೆ ನನ್ನ ಮನಸ್ಸು ಒಪ್ಪಲಿಲ್ಲ. ನಾನು ನನ್ನ ಗಂಡನ ಮನೆಗೆ ಬಂದು ತಲುಪಿದಾಗ ಮನೆಗೆ ಬೀಗ ಹಾಕಲಾಗಿತ್ತು. ನಾನು ಹೊಸದಾಗಿ ಮದುವೆಯಾಗಿ ಬಂದಿದ್ದರಿಂದ ಅಕ್ಕಪಕ್ಕದವರು ಸಹ ನನಗೆ ಪರಿಚಯವಿರಲಿಲ್ಲ. ಈಗ ನನ್ನ ಅಮ್ಮ ಪಕ್ಕದ ಮನೆಯವರನ್ನು ಕೇಳಿದರು, ಈ ಮನೆಯವರು ಎಲ್ಲಿ ಹೋಗಿದ್ದಾರೆ ಎಂದಾಗ ಅವರು ಹೇಳಿದರು, ಅವರು ಈ ಮನೆಯನ್ನು ಬಿಟ್ಟು ಹೊರಟು ಹೋದರು. ಅಮ್ಮ ವಿಜಯನ ಬಗ್ಗೆ ಕೇಳಿದಾಗ ಅವನ ಬಗ್ಗೆ ತಮಗೇನು ಗೊತ್ತಿಲ್ಲ ಎಂದು ಹೇಳಿದರು. ಮತ್ತೊಂದು ಪಕ್ಕದ ಮನೆಯವರನ್ನು ಕೇಳಿದಾಗ, ನಾವು ಬಂದು ಒಂದು ವಾರವಷ್ಟೇ ಆಯಿತು, ನಮಗೆ ವಿಜಯನ ಬಗ್ಗೆ ಏನೂ ಗೊತ್ತಿಲ್ಲ, ಅವರ ಮನೆಯವರ ಬಗ್ಗೆಯೂ ಗೊತ್ತಿಲ್ಲ ಎಂದು ಹೇಳಿದರು. ಅಮ್ಮ ನನ್ನನ್ನು ಬೈಯುತ್ತಾ ಮನೆಗೆ ವಾಪಸ್ ಕರೆದುಕೊಂಡು ಬಂದಳು. ಅಮ್ಮ ನನಗೆ ಹೇಳಿದಳು, ಅವರು ನಿನ್ನ ಕಾಟದಿಂದ ತಪ್ಪಿಸಿಕೊಳ್ಳಲು ಹೀಗೆ ಮಾಡುತ್ತಿದ್ದಾರೆ, ವಿಜಯ್ ಈ ಪ್ರಪಂಚದಲ್ಲಿ ಈಗ ಇಲ್ಲ, ನೀನು ಮನೆಯಲ್ಲೇ ಇರು ಎಂದರು. ನನ್ನ ಆರೋಗ್ಯವು ದಿನ ಕಳೆದಂತೆ ಹದಗೆಡತೊಡಗಿತ್ತು. ನನ್ನ ಪರಿಸ್ಥಿತಿ ನೋಡಿ ನನ್ನ ಅತ್ತಿಗೆ ಹೇಳಿದಳು, ನೀನು ಗರ್ಭಿಣಿಯಂತೂ ಆಗಿಲ್ಲ ತಾನೇ? ನಿನ್ನ ಸ್ಥಿತಿ ನೋಡಿದರೆ ನನಗೆ ಸಂಶಯ ಬರುತ್ತಿದೆ. ಆಗ ಮತ್ತೊಂದು ಅತ್ತಿಗೆ ಹೇಳಿದರು, ಅಯ್ಯೋ ದೇವರೇ, ಈಗ ಮತ್ತೊಂದು ಜವಾಬ್ದಾರಿ ಹೊರಬೇಕಾಯಿತಲ್ಲ. ಆದರೆ ನಾನು ಇನ್ನೂವರೆಗೂ ಚೆಕಪ್ಪಿಗೆ ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ. ಅಮ್ಮ ಒಬ್ಬಳು ನರ್ಸನ್ನು ಮನೆಗೆ ಕರೆದುಕೊಂಡು ಬಂದರು. ನರ್ಸ್ ನಾನು ಗರ್ಭಿಣಿಯಾಗಿದ್ದೇನೆಂದು ಹೇಳಿದಳು. ಇದು ಖುಷಿಯ ಸಮಾಚಾರ ಎಂದು ಅವಳು ಎಲ್ಲರಿಗೂ ಹೇಳಿದಳು. ಅವಳು ಹೇಳಿದ ವಿಷಯ ನನಗೆ ಖುಷಿ ತರಲಿಲ್ಲ. ಏಕೆಂದರೆ ವಿಜಯ್ ಈ ಪ್ರಪಂಚದಲ್ಲೇ ಇರಲಿಲ್ಲ ಎಂದ ಮೇಲೆ ಈ ಖುಷಿ ಸಮಾಚಾರ ಯಾರಿಗೆ ಬೇಕು? ಎಲ್ಲರೂ ಈ ಮಗು ಈ ಪ್ರಪಂಚಕ್ಕೆ ಬರುವುದಕ್ಕಿಂತ ಮೊದಲೇ ತಮಗೆ ಭಾರ ಎಂದು ಅಂದುಕೊಂಡಿದ್ದರು. ಕ್ರಮೇಣ ಸಮಯ ಕಳೆಯತೊಡಗಿತು. ಆ ದಿನವೂ ಸಹ ಬಂತು. ನಾನು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದೆ. ನನ್ನ ಮಗ ಸೇಮ್ ವಿಜಯ್ನಂತೆ ಕಾಣುತ್ತಿದ್ದ. ನಾನು ಮಗುವನ್ನು ಮಡಿಲಲ್ಲಿ ಎತ್ತಿಕೊಂಡು ಕಣ್ಣೀರಿಡತೊಡಗಿದೆ. ಸ್ವಲ್ಪ ದಿನದ ವಿಜಯ್ನ ಪ್ರೀತಿಯನ್ನು ನೆನಪು ಮಾಡಿಕೊಳ್ಳತೊಡಗಿದೆ. ನಾನು ವಿಜಯನೊಂದಿಗೆ ಕೆಲವೇ ದಿನಗಳನ್ನು ಕಳೆದಿರಬಹುದು, ಆದರೆ ಅವನೊಂದಿಗೆ ಕಳೆದ ಕ್ಷಣಗಳು ನಾನು ಮುಂದೆ ಬದುಕಲು ಪ್ರೇರೇಪಿಸಿದವು. ನಾನು ಗಂಡು ಮಗುವಿಗೆ ಜನ್ಮ ನೀಡಿದಾಗ ನನ್ನ ಅಣ್ಣ ಅಮ್ಮನಿಗೆ ನೀವು ಕಾಂಚನಾಳಿಗೆ ಇನ್ನೊಂದು ಮದುವೆ ಮಾಡಿ ಎಂದು ಹೇಳಿದ. ಆದರೆ ನನ್ನ ಮನಸ್ಸು ಒಪ್ಪಲಿಲ್ಲ. ನಾನು ನನ್ನ ಕಣ್ಣಾರೆ ವಿಜಯ್ ಸತ್ತಿದ್ದನ್ನು ನೋಡಲಿಲ್ಲ. ವಿಜಯ್ ಬದುಕಿದ್ದಾನೆ ಎಂದು ನನಗೆ ಸಂಪೂರ್ಣ ವಿಶ್ವಾಸವಿತ್ತು. ಒಂದು ವೇಳೆ ಅವನು ಜೀವಂತವಿದ್ದರೆ ಇನ್ನೂವರೆಗೂ ಏಕೆ ಕಾಲ್ ಮಾಡಲಿಲ್ಲ?
ಏಕೆಂದರೆ ನಾನು ನಂಬರ್ ಸಹ ಬದಲಾಯಿಸಿರಲಿಲ್ಲ ಎಂದು ಸಹ ನನ್ನ ಮನಸ್ಸು ಯೋಚಿಸುತ್ತಿತ್ತು. ಅಮ್ಮ ನನಗೆ ಮತ್ತೊಂದು ಮದುವೆ ಆಗು ಎಂದು ತುಂಬ ಒತ್ತಾಯಿಸುತ್ತಿದ್ದರು. ಆಗ ನಾನು ಅಮ್ಮನಿಗೆ ಹೇಳಿದೆ, ನಾನು ಯಾವುದಾದರೂ ಶಾಲೆಯಲ್ಲಿ ನೌಕರಿ ಮಾಡುತ್ತೇನೆ. ನನ್ನ ಮಗನನ್ನು ನಾನೇ ಪಾಲನೆ ಪೋಷಣೆ ಮಾಡುತ್ತೇನೆ. ನನ್ನ ಮಗ ನನ್ನ ಜೊತೆ ಇದ್ದಾನೆ. ನಾನು ಇವನನ್ನೇ ನೋಡಿಕೊಂಡು ನನ್ನ ಜೀವನವನ್ನು ನಡೆಸುತ್ತೇನೆ ಎಂದಿದ್ದೆ. ಹೀಗೆ ಸಮಯ ಕಳೆಯತೊಡಗಿತ್ತು. ನಾನು ಒಂದು ಶಾಲೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ನನ್ನ ಮಗನನ್ನು ಸಹ ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದೆ. ಏಕೆಂದರೆ ಮನೆಯಲ್ಲಿ ಅವನನ್ನು ಸಮಾಧಾನ ಮಾಡುವವರು ಯಾರೂ ಇರಲಿಲ್ಲ. ಜೀವನವಂತೂ ನಡೆಸಲೇಬೇಕಾಗಿತ್ತು. ಹೀಗೆ ದಿನಗಳು ಕಳೆಯುತ್ತಿದ್ದವು. ನನ್ನ ದೊಡ್ಡ ಅಣ್ಣನಿಗೆ ಬೇರೆ ಸಿಟಿಗೆ ಟ್ರಾನ್ಸ್ಫರ್ ಆಯಿತು. ಅವರು ಹೇಳಿದರು, ನೀನು ನನ್ನ ಜೊತೆ ಬಾ ಎಂದು. ನಾನು ಕೂಡ ಅವರ ಜೊತೆ ಹೊರಟೆ. ಏಕೆಂದರೆ ನನ್ನ ಉಳಿದ ಚಿಕ್ಕ ಅಣ್ಣಂದಿರು ನನ್ನ ಕಡೆ ಲಕ್ಷ್ಯ ಕೊಡುತ್ತಿರಲಿಲ್ಲ. ಇವನು ನನ್ನ ದೊಡ್ಡ ಅಣ್ಣ, ಅದಕ್ಕಾಗಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಎಂದು ನಾನು ಯೋಚಿಸುತ್ತಾ ಅವನ ಜೊತೆ ಹೊರಟೆ. ಇಲ್ಲಿ ಅಮ್ಮ ನಮ್ಮ ಹಳೆಯ ಮನೆಯಲ್ಲೇ ಇದ್ದರು. ನಾನು ಅಣ್ಣನ ಜೊತೆಗೆ ಸಿಟಿಗೆ ಬಂದೆ. ನನಗೆ ಯಾವ ಸರ್ಕಾರಿ ನೌಕರಿ ಇತ್ತು? ನಾನು ಕೇವಲ ಪ್ರೈವೇಟ್ ಸ್ಕೂಲ್ನಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದೆ ಅಷ್ಟೇ. ನಾವು ಯಾವ ಸಿಟಿಗೆ ಬಂದಿದ್ದೆವೋ ಆ ಸಿಟಿ ತುಂಬ ಚೆನ್ನಾಗಿತ್ತು. ಇಲ್ಲಿನ ಜನರು ಕೂಡ ತುಂಬ ಒಳ್ಳೆಯವರಾಗಿದ್ದರು. ನಮ್ಮ ಊರಿನಲ್ಲಿ ನನಗೆ ನೋವಿನ ನೆನಪುಗಳೇ ತುಂಬ ಇದ್ದವು. ನನಗೆ ಅಲ್ಲಿ ಇರಲು ಮನಸ್ಸಾಗುತ್ತಿರಲಿಲ್ಲ. ಆದ್ದರಿಂದ ಈ ಸಿಟಿಗೆ ಬಂದು ಹೊಸ ಜನರು ತುಂಬ ಒಳ್ಳೆಯವರಂತೆ ಕಂಡರು. ಇಲ್ಲಿಯ ವಾತಾವರಣವೂ ಸಹ ನನಗೆ ತುಂಬ ಹಿಡಿಸಿತು. ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಾನು ಮಕ್ಕಳಿಗೆ ತುಂಬ ಚೆನ್ನಾಗಿ ಪಾಠ ಮಾಡುತ್ತಿದ್ದೆ. ಅಣ್ಣನ ಮನೆಯ ಹತ್ತಿರವೇ ಒಂದು ಪ್ರೈವೇಟ್ ಸ್ಕೂಲ್ ಇತ್ತು. ನಾನು ಆ ಸ್ಕೂಲಿನಲ್ಲಿ ಪಾಠ ಮಾಡಲು ಶುರು ಮಾಡಿದೆ. ಶಾಲೆಯಲ್ಲಿ ಮೇಡಮ್ ತುಂಬ ಒಳ್ಳೆಯವರಾಗಿದ್ದರು. ಈಗ ನನ್ನ ಮಗನೂ ಸಹ ದೊಡ್ಡವನಾಗಿದ್ದ. ಅವನು ನಾಲ್ಕನೇ ಕ್ಲಾಸಿನಲ್ಲಿ ಓದುತ್ತಿದ್ದ. ಪ್ರಿನ್ಸಿಪಾಲ್ ಮೇಡಮ್ ನನ್ನ ಮಗನನ್ನು ತುಂಬ ಪ್ರೀತಿಸುತ್ತಿದ್ದರು. ಅವರು ನನ್ನ ಕಥೆಯನ್ನು ಕೇಳಿ ನನ್ನ ಮೇಲೆ ತುಂಬ ಕನಿಕರ ಪಟ್ಟುಕೊಂಡರು. ನಾನು ಇಡೀ ದಿನ ಶಾಲೆಯಲ್ಲಿ ಪಾಠ ಮಾಡುತ್ತಿದ್ದೆ ಮತ್ತು ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದೆ. ಹೀಗೆ ದಿನಗಳು ಕಳೆಯತೊಡಗಿದವು. ಇದರ ಮಧ್ಯದಲ್ಲಿ ನಾನು ವಿಜಯನನ್ನು ನೆನಪು ಮಾಡಿಕೊಳ್ಳದಿದ್ದ ದಿನವೇ ಇರಲಿಲ್ಲ. ಈಗ ನನ್ನ ಮಗನು ತನ್ನ ತಂದೆಯ ಬಗ್ಗೆ ಕೇಳುತ್ತಿದ್ದನು. ನಾನು ನಿನ್ನ ತಂದೆ ವಿದೇಶಕ್ಕೆ ಹೋಗಿದ್ದಾರೆ ಎಂದು ಅವನಿಗೆ ಸುಳ್ಳು ಹೇಳುತ್ತಲೇ ಬಂದೆ. ಅವನ ಪ್ರತಿ ಬರ್ತ್ಡೇಗೂ ಅವನಿಗೆ ಸುಳ್ಳು ಹೇಳುತ್ತಾ ಅವನಿಗೆ ಒಳ್ಳೊಳ್ಳೆ ಗಿಫ್ಟನ್ನು ನೀಡುತ್ತಿದ್ದೆ ಮತ್ತು ಆ ಗಿಫ್ಟಿನ ಮೇಲೆ ವಿಜಯನ ಹೆಸರನ್ನು ಬರೆಯುತ್ತಿದ್ದೆ ಮತ್ತು ಹೇಳುತ್ತಿದ್ದೆ, ವಿದೇಶದಿಂದ ನಿನ್ನ ಪಪ್ಪ ಇದನ್ನು ನಿನಗೆ ಕಳಿಸಿದ್ದಾರೆ ಎಂದು. ಆದರೆ ಈಗ ಅವನು ದೊಡ್ಡವನಾಗುತ್ತಿದ್ದ. ಈಗ ಅವನು ಅಪ್ಪನಿಲ್ಲವೆಂದು ತುಂಬ ಕೊರಗುತ್ತಿದ್ದ. ಹೀಗೆ ಶಾಲೆಯಲ್ಲಿ ಪಾಠ ಮಾಡುತ್ತಾ ಐದು ವರ್ಷ ಕಳೆಯಿತು. ನನ್ನ ಮಗನು ಈಗ ದೊಡ್ಡವನಾಗಿದ್ದ. ಈ ಮಧ್ಯದಲ್ಲಿ ಮೇಡಮ್ ಸಹ ನನಗೆ ಮತ್ತೊಂದು ಮದುವೆಯಾಗುವಂತೆ ತುಂಬ ಬಾರಿ ಸಲಹೆ ನೀಡಿದ್ದರು. ಅದಕ್ಕೆ ನಾನು ಯಾವಾಗಲೂ ಅವರಲ್ಲಿ ಹೇಳುತ್ತಿದ್ದೆ, ನನ್ನ ವಿಜಯ್ ಇನ್ನೂ ಬದುಕಿದ್ದಾರೆ ಎಂದು. ಒಂದು ದಿನ ಮೇಡಮ್ ನನಗೆ ಆಫೀಸಿಗೆ ಕರೆದರು ಮತ್ತು ಮದುವೆಯ ಕಾರ್ಡನ್ನು ನೀಡುತ್ತಾ ಹೇಳಿದರು, ನನ್ನ ಮಗಳ ಮದುವೆ ಇದೆ. ನನ್ನ ಮಗಳ ಮದುವೆಗೆ ನೀನು ಅವಶ್ಯವಾಗಿ ಬರಬೇಕು. ನಾನು ಮತ್ತು ಮೇಡಮ್ ತುಂಬ ಆತ್ಮೀಯರಾಗಿದ್ದೆವು. ನನಗೆ ಮದುವೆಗೆ ಹೋಗಲು ಮನಸ್ಸಿಲ್ಲದಿದ್ದರೂ ನಾನು ಮೇಡಮ್ ಅವರ ಮಾತನ್ನು ಅಲ್ಲಗಳೆಯಲು ಆಗಲಿಲ್ಲ. ಮದುವೆ ಒಂದು ವಾರದ ನಂತರ ಇತ್ತು. ನಾನು ಮದುವೆ ದಿನ ಎಂದಿನಂತೆಯೇ ಸಾಮಾನ್ಯ ಬಟ್ಟೆಯನ್ನು ತೊಟ್ಟು ಉದಾಸೀನತೆಯಿಂದ ತೋರಿಕೆಯ ನಗುವಿನೊಂದಿಗೆ ಮದುವೆಗೆ ಹೊರಟಿದ್ದೆ. ಮದುವೆಯ ದಿಬ್ಬಣ ಅಲ್ಲಿಗೆ ಬಂದು ತಲುಪಿದಾಗ ನಾನು ಇಷ್ಟು ವರ್ಷಗಳಿಂದ ಯಾರಿಗಾಗಿ ಕಾಯುತ್ತಿದ್ದೆನೋ ಅವರನ್ನು ನಾನು ಮದುವೆಯಲ್ಲಿ ನೋಡಿದೆ. ನನ್ನ ಕಣ್ಣನ್ನು ನಾನೇ ನಂಬಲು ಸಾಧ್ಯವಾಗಲಿಲ್ಲ. ಅವನು ದಿಬ್ಬಣದ ಮಧ್ಯದಲ್ಲಿ ನಿಂತು ಮುಗುಳು ನಗುತ್ತಿದ್ದ. ವಿಜಯ್ ಈಗ ನನ್ನ ಮುಂದೆ ನಿಂತಿದ್ದ. ಆಕಸ್ಮಿಕವಾಗಿ ಅವನ ದೃಷ್ಟಿ ನನ್ನ ಮೇಲೆ ಬಿದ್ದಾಗ ಅವನ ಮುಖ ಬಿಳುಚಿಕೊಂಡಿತ್ತು. ಅವನನ್ನು ನೋಡಿ ನಾನು ಸಹ ಅದೇ ಪರಿಸ್ಥಿತಿಯಲ್ಲಿದ್ದೆ. ಈಗ ನನ್ನ ಹೃದಯ ಬಡಿತ ನಿಂತಂತೆ ನನಗೆ ಅನಿಸಿತ್ತು. ಇಂದು ನನ್ನ ಹೃದಯ ಗೆದ್ದಿತ್ತು. ಇದೇ ಭರವಸೆಯಲ್ಲಿ ನಾನು ಇಲ್ಲಿಯವರೆಗೆ ಇದ್ದೆ. ಅವರು ಜೀವಂತ ಇದ್ದಾರೆ. ಜೀವನದ ಯಾವುದಾದರೂ ಒಂದು ಗಳಿಗೆಯಲ್ಲಿ ಅವರು ನನ್ನನ್ನು ಭೇಟಿ ಮಾಡೇ ಮಾಡುತ್ತಾರೆ ಮತ್ತು ಇಂದು ನನಗೆ ಅವರು ದೊರೆತರು. ಆ ಸಮಯದಲ್ಲಿ ನಾನು ವಿಜಯ್ನೊಂದಿಗೆ ಏನನ್ನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಮದುವೆಯಲ್ಲಿ ತುಂಬ ಕಷ್ಟಪಟ್ಟು ಎಲ್ಲ ವಿಧಿವಿಧಾನಗಳು ಮುಗಿಯುವುದನ್ನೇ ನಾನು ಕಾಯತೊಡಗಿದೆ. ವಿಜಯ್ ಕೂಡ ನನ್ನ ಜೊತೆ ಮಾತನಾಡಲು ತವಕಿಸುತ್ತಿದ್ದಾನೆ ಎಂದು ನನಗೆ ಅನಿಸುತ್ತಿತ್ತು. ಮದುವೆ ಮುಗಿದು ದಿಬ್ಬಣ ಹೊರಟ ಮೇಲೆ ನಾನು ನನ್ನ ಮಗನನ್ನು ಕರೆದುಕೊಂಡು ಹಾಲ್ನಿಂದ ಮನೆಗೆ ಹೊರಟಿದ್ದೆ. ಅಲ್ಲಿ ವಿಜಯ್ ನಮ್ಮ ಬರುವಿಕೆಗಾಗಿ ಕಾಯುತ್ತಿದ್ದ. ವಿಜಯ್ನನ್ನು ನೋಡಿದ ತಕ್ಷಣ ಅವನ ಕಾಲರ್ ಪಟ್ಟಿ ಹಿಡಿದು ಕೇಳಬೇಕೆಂದು ಅನಿಸಿತು. ಅವನಂತೂ ಬದುಕಿದ್ದ. ಅವನು ಇಷ್ಟೊಂದು ಆರಾಮಾಗಿ ಹೇಗಿದ್ದ? ಮದುವೆ ಫಂಕ್ಷನ್ನಲ್ಲಿ ಮೇಡಂನಿಂದ ಈ ವಿಷಯ ತಿಳಿಯಿತು. ವಿಜಯ್ ಮೇಡಂ ಮಗಳ ಗಂಡನ ಮನೆಯ ಕಡೆಯವರ ಸಂಬಂಧಿ ಎಂದು. ನಾನು ವಿಜಯ್ನಲ್ಲಿ ಏನೋ ಹೇಳುವುದಕ್ಕೂ ಮೊದಲೇ ಅಥವಾ ವಿಜಯ್ ನನ್ನಲ್ಲಿ ಏನೋ ಕೇಳುವುದಕ್ಕೂ ಮೊದಲೇ ನಾನು ನನ್ನ ಮಗನನ್ನು ಒಂದು ನೆಪ ಹೇಳಿ ಬೇರೆ ಕಡೆ ಕಳುಹಿಸಿದೆ. ನಾನು ವಿಜಯ್ಗೆ ಹೇಳಿದೆ, ನೀನಂತೂ ದೊಡ್ಡ ಮೋಸಗಾರನೆಂದು ಸಾಬೀತಾಯಿತು. ನೀನಿನ್ನೂ ಜೀವಂತವಾಗಿದ್ದೀಯ. ಆದರೆ ನಿಮ್ಮ ಮನೆಯವರು ನನಗೆ ಸುಳ್ಳು ಹೇಳಿದ್ರು. ನೀನು ಸತ್ತಿದ್ದೀಯ ಎಂದು ಹೇಳಿ ನನ್ನನ್ನು ನಂಬಿಸಿದ್ದರು. ಆದರೆ ನೀನು ಇನ್ನೂ ಬದುಕಿದ್ದೀಯ ಎನ್ನುವ ವಿಶ್ವಾಸದಲ್ಲೇ ನನ್ನ ಇಡೀ ಜೀವನವನ್ನು ಕಳೆದಿದ್ದೇನೆ. ನೀನು ಮತ್ತೆ ಎಂದಾದರೂ ಮರಳಿ ಬರಬಹುದು. ಏಕೆಂದರೆ ನೀನು ಸತ್ತು ಹೋಗಿದ್ದೀಯ ಎಂದು ಹೇಳಿದ್ದರೂ ಸಹ ನಾನು ಅದನ್ನು ನಂಬಲಿಲ್ಲ. ಆದರೆ ಇಂದು ನೀನು ನನ್ನ ಕಣ್ಣ ಮುಂದೆ ಜೀವಂತವಾಗಿ ನಿಂತಿರುವುದನ್ನು ನೋಡಿ ನನಗೆ ಅರ್ಥವಾಗಿತ್ತು, ನನ್ನ ಹೃದಯ ಸತ್ಯವನ್ನೇ ಹೇಳಿದೆ ಎಂದು. ಆದರೆ ನೀನ್ಯಾಕೆ ಹೀಗೆ ಮಾಡಿದೆ? ನಾನು ಮಾತನಾಡುತ್ತಿರುವಾಗ ಮಧ್ಯದಲ್ಲಿ ಬಾಯಿ ಹಾಕಿ ವಿಜಯ್ ಹೇಳಿದನು. ನೀನು ನಿನ್ನ ನಾಟಕವನ್ನು ನಿಲ್ಲಿಸು. ನೀನು ನನ್ನನ್ನು ಅಂತಹ ಪರಿಸ್ಥಿತಿಯಲ್ಲಿ ಬಿಟ್ಟು ನಿಮ್ಮ ಮನೆಯವರೊಂದಿಗೆ ಹೊರಟು ಹೋಗಿದ್ದೆ. ಇದಕ್ಕೆ ವಿರುದ್ಧವಾಗಿ ನೀನು ನನ್ನನ್ನು ತಪ್ಪಿತಸ್ಥ ಎಂದು ಹೇಳುತ್ತಿದ್ದೀಯಲ್ಲ. ನೀನು ಹೋದ ನಂತರ ನನಗೆ ನನ್ನ ಮನೆಯವರು ನನ್ನಂತಹ ರೋಗ ಪೀಡಿತ ಗಂಡನೊಂದಿಗೆ ಜೀವನ ನಡೆಸಲು ಸಾಧ್ಯವಿಲ್ಲ. ಹೇಗಿದ್ದರೂ ವಿಜಯನ ಜೀವನ ನಾಳೆ ಹೇಗಿರುತ್ತೋ ಯಾರಿಗೆ ಗೊತ್ತು. ಇವತ್ತು ಬದುಕಿದ್ದರೆ ನಾಳೆ ಇರದೇ ಇರಬಹುದು ಎಂದು ಹೇಳಿ ನೀನು ಮನೆಯಿಂದ ಹೊರಟು ಹೋಗಿದ್ದೆ. ಆದರೂ ನನ್ನ ಮನೆಯವರು ನಿನ್ನನ್ನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡರಂತೆ. ಇದನ್ನು ಕೇಳುತ್ತಿದ್ದಂತೆ ನಾನು ವಿಜಯ್ನ ಮೇಲೆ ಏರಿ ಹೋದೆ. ಅವರೇನು ಹೇಳಿದ್ದರೂ ಅದೆಲ್ಲವೂ ಸುಳ್ಳು. ನೀವು ಅಷ್ಟೊಂದು ಸತ್ಯವಂತರಾಗಿದ್ದರೆ ಮನೆ ಬಿಟ್ಟು ಏಕೆ ಹೋದ್ರಿ ಎಂದು ಕೇಳಿದೆ. ಆದರೂ ವಿಜಯನಿಗೆ ನನ್ನ ಮೇಲೆ ನಂಬಿಕೆ ಬರಲಿಲ್ಲ. ಅವನು ಮತ್ತೆ ನನಗೆ ಕೇಳಿದ, ಹೌದು, ನಾವು ಆ ಮನೆಯನ್ನು ಏಕೆ ಬಿಟ್ಟು ಹೋಗಬೇಕಾಯಿತೆಂದರೆ ಒಬ್ಬ ಬಾಬಾ ನಾವು ಈ ಮನೆಯನ್ನು ಬಿಟ್ಟು ಹೋಗುವುದರಿಂದ ನನ್ನ ರೋಗ ಕಡಿಮೆಯಾಗುವುದೆಂದು ಹೇಳಿದ್ದರು. ಹೇಗಿದ್ದರೂ ದೊಡ್ಡ ಅಣ್ಣನಿಗೆ ಈ ಸಿಟಿಗೆ ಟ್ರಾನ್ಸ್ಫರ್ ಆಗಿತ್ತು. ಆದ್ದರಿಂದ ಅವರು ನಮ್ಮನ್ನು ಸಹ ಇಲ್ಲಿಗೆ ಕರೆದುಕೊಂಡು ಬಂದರು. ನನಗೆ ಅಲ್ಲಿ ಇರಲು ಇಷ್ಟವಿರಲಿಲ್ಲ.
ಏಕೆಂದರೆ ಆ ಮನೆಯಲ್ಲಿ ನನ್ನೊಂದಿಗೆ ಕಳೆದ ನೆನಪುಗಳು ನನಗೆ ತುಂಬ ಕಾಡುತ್ತಿದ್ದವು. ಇಷ್ಟರಲ್ಲೇ ನನ್ನ ಮಗ ನನ್ನನ್ನು ಹಿಂದಿನಿಂದ ಕರೆದನು. ಅವನ ಮಾತನ್ನು ಕೇಳುತ್ತಿದ್ದಂತೆ ವಿಜಯನು ನನ್ನ ಮೇಲೆ ಗಂಭೀರ ಆರೋಪ ಮಾಡುತ್ತಾ ಹೇಳಿದನು. ನೀನು ಇನ್ನೊಂದು ಮದುವೆಯನ್ನು ಸಹ ಮಾಡಿಕೊಂಡೆ. ನಾನು ನಿನಗೆ ಡೈವರ್ಸ್ ಕೊಡದಿದ್ದರೂ, ನಾನು ಸತ್ತಿಲ್ಲದಿದ್ದರೂ ನೀನು ಮತ್ತೊಂದು ಮದುವೆಯನ್ನು ಹೇಗೆ ಮಾಡಿಕೊಳ್ಳಲು ಸಾಧ್ಯ? ಆಗ ನಾನು ನನ್ನ ಮಗನ ಕೈಯನ್ನು ಹಿಡಿದುಕೊಂಡು ವಿಜಯನ ಮುಂದೆ ತಂದು ನಿಲ್ಲಿಸಿದೆ ಮತ್ತು ಹೇಳಿದೆ, ಇವನು ನಿನ್ನ ಮಗನೇ, ಇವನನ್ನು ಸರಿಯಾಗಿ ಗಮನವಿಟ್ಟು ನೋಡು, ಇದು ನಿನ್ನ ಅಂಶವಲ್ಲವೇ? ವಿಜಯ್ ಮಗನ ಕಡೆ ನೋಡಿದಾಗ ಆಶ್ಚರ್ಯಚಕಿತನಾದನು. ತಕ್ಷಣ ವಿಜಯ್ ತನ್ನ ಮಗನನ್ನು ಅಪ್ಪಿಕೊಂಡ. ಏಕೆಂದರೆ ನಿಜವಾಗ್ಲೂ ನನ್ನ ಮಗ ವಿಜಯ್ನ ಕಾಪಿ ಆಗಿದ್ದನು. ಮತ್ತು ಅಲ್ಲಿಂದ ನಾನು ನನ್ನ ಮಗನನ್ನು ಕರೆದುಕೊಂಡು ಹೊರಟು ಹೋದೆ. ಆದರೆ ವಿಜಯ್ ನನ್ನ ಮಗನನ್ನು ತನ್ನ ಜೊತೆ ಕಳುಹಿಸಿಕೊಡು ಎಂದು ಹಠ ಮಾಡುತ್ತಿದ್ದ ಮತ್ತು ನಾನು ಸಹ ಅವನ ಜೊತೆ ಬರಬೇಕೆಂದು ಒತ್ತಾಯಪಡಿಸಿದ್ದ. ಆದರೆ ನಾನು ಆ ರೀತಿ ಮಾಡಲು ತಯಾರಿರಲಿಲ್ಲ. ಇದಾದ ಮೇಲೆ ತುಂಬ ಬಾರಿ ವಿಜಯ್ ನಮ್ಮ ಮನೆಗೆ ಬಂದು ನನ್ನಲ್ಲಿ ಕ್ಷಮೆಯನ್ನು ಕೇಳಿದನು. ಎಲ್ಲಿಯವರೆಗೆ ಎಂದರೆ ತಮ್ಮ ಮನೆಯವರನ್ನು ಸಹ ನಮ್ಮ ಮನೆಗೆ ಕರೆದುಕೊಂಡು ಬಂದನು. ಆದರೆ ನಾನು ಅವನ ಜೊತೆ ಹೋಗಲು ತಿರಸ್ಕರಿಸಿದೆ ಮತ್ತು ಅವನಿಗೆ ಹೇಳಿದೆ, ನಾನು ದರಿದ್ರ ಎಂಬ ಶಬ್ದವನ್ನು ನನ್ನ ಜೀವನ ಪರ್ಯಂತ ಕೇಳಿಸಿಕೊಂಡು ಬಂದಿದ್ದೇನೆ ಮತ್ತು ಕೊನೆಯ ಕ್ಷಣದವರೆಗೂ ನಾನು ನಿನ್ನ ಬರುವಿಕೆಗಾಗಿ ಕಾದಿದ್ದೆ. ಆದರೆ ನೀನು ಒಮ್ಮೆಯೂ ನನ್ನ ಕಡೆ ತಿರುಗಿ ನೋಡಲಿಲ್ಲ. ಆಗ ವಿಜಯ್ ಹೇಳಿದ, ಒಂದೆರಡು ಬಾರಿ ನಿಮ್ಮ ಮನೆಗೆ ಬರಲು ಪ್ರಯತ್ನವನ್ನು ಸಹ ಮಾಡಿದ್ದೆ, ಆದರೆ ಆಗ ನೀನು ಅಲ್ಲಿಂದ ಹೊರಟು ಇಲ್ಲಿಗೆ ಬಂದಿದ್ದೆ ಎಂದು ವಿಜಯ್ ಹೇಳಿದಾಗ ನನಗೆ ಅವನು ಹೇಳುತ್ತಿರುವುದೆಲ್ಲ ಸುಳ್ಳು ಎಂದು ಅನಿಸಿತು. ಏಕೆಂದರೆ ನನ್ನ ಇಬ್ಬರು ಅಣ್ಣಂದಿರು ಹಳೆಯ ಮನೆಯಲ್ಲಿಯೇ ಇರುತ್ತಿದ್ದರು. ಇದೆಲ್ಲದಕ್ಕೂ ಮಿಗಿಲಾಗಿ ವಿಜಯ್ನ ಬಳಿ ನನ್ನ ಫೋನ್ ನಂಬರ್ ಸಹ ಇತ್ತು. ವಿಜಯ್ ಮತ್ತೊಂದು ಮದುವೆ ಮಾಡಿಕೊಂಡಿದ್ದರು. ಅವನಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದರು. ಈಗ ಅವನು ನನ್ನ ಬಳಿ ಏಕೆ ಬರುತ್ತಿದ್ದನೆಂದರೆ ಕೇವಲ ಅವನಿಗೆ ನನ್ನ ಮಗ ಬೇಕಾಗಿತ್ತು. ಆಗ ನಾನು ವಿಜಯನಿಗೆ ಹೇಳಿದೆ, ಈಗ ನನ್ನದೇನಿದೆ, ನನ್ನ ಅರ್ಧ ಜೀವನ ಕಳೆದು ಹೋಯಿತು, ಇನ್ನರ್ಧ ಬಾಕಿ ಇದೆ. ದೇವರು ನನಗೆ ಮಗನಂಥ ವಜ್ರವನ್ನು ನನ್ನ ಕೈಗೆ ಕೊಟ್ಟಿದ್ದಾನೆ. ನಾನು ಇವನನ್ನೇ ಕಣ್ಣು ತುಂಬಿಸಿಕೊಳ್ಳುತ್ತಾ ನನ್ನ ಮುಂದಿನ ಜೀವನವನ್ನು ಕಳೆಯುತ್ತೇನೆ. ಹೇಗಿದ್ದರೂ ನಾನು ದರಿದ್ರದವಳಲ್ಲವೇ? ಹೀಗೆಂದುಕೊಂಡೇ ನೀನು ನಿನ್ನ ಮನೆಯವರ ಜೊತೆ ಕೈಜೋಡಿಸಿ ನನ್ನನ್ನು ಬಿಟ್ಟಿದ್ದೀಯಲ್ಲವೇ? ಈಗ ನಿನ್ನ ಜೀವನ ನಿನಗೆ, ನನ್ನ ಜೀವನ ನನಗೆ. ನಾನು ನನ್ನ ಕಳೆದು ಹೋದ ಪ್ರೀತಿಯನ್ನು ಪಡೆದುಕೊಳ್ಳಲು ಕಾಯುತ್ತಿದ್ದೆ. ಆದರೆ ಮುಂದೆ ಎಂದಿಗೂ ನನ್ನ ಕಳೆದು ಹೋದ ಪ್ರೀತಿ ನನಗೆ ಸಿಗುವುದಿಲ್ಲ ಎಂದು ನನಗೆ ಖಚಿತವಾಗಿದೆ. ಎಲ್ಲ ಸತ್ಯಾಂಶವನ್ನು ತಿಳಿದ ಮೇಲೆ ನನ್ನ ಮಗನು ತನ್ನ ಅಪ್ಪನ ಕಡೆ ಕಣ್ಣೆತ್ತಿಯೂ ನೋಡಲಿಲ್ಲ. ಆದರೆ ನಾನು ಅವನಿಗೆ ತಿಳಿ ಹೇಳಿದೆ, ಅವರು ನಿನ್ನ ಅಪ್ಪ, ನೀನು ಅವರನ್ನು ಭೇಟಿಯಾಗುತ್ತಿರು. ಆದರೆ ನನ್ನ ಮಗ ನಾನು ಚಡಪಡಿಸುತ್ತಿರುವುದನ್ನು ನೋಡಿದ್ದ. ಆದ್ದರಿಂದ ಅವನು ತನ್ನ ಅಪ್ಪನನ್ನು ಭೇಟಿಯಾಗಲು ನಿರಾಕರಿಸಿದನು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.